ದಿನಕ್ಕೊಂದು ದೈವವಾಕ್ಯ. ವಾಗ್ವಾದವು ಏರಿಗೆ ಬಿರುಕು ಬಿದ್ದಂತೆ, ಸಿಟ್ಟೇರುವುದಕ್ಕೆ ಮುಂಚೆ ಜಗಳವನ್ನು ತೊರೆದು ಬಿಡು. ಜ್ಞಾನೋಕ್ತಿಗಳು ಹದಿನೇಳು ಹದಿನಾಲ್ಕು. ಆತ್ಮಾವಲೋಕನ. ಒಂದು ಸಣ್ಣ ಸೋರಿಕೆಯು ಅಣೆಕಟ್ಟಿನ ಅನಿಯಂತ್ರಿತ ಒಡೆಯುವಿಕೆಗೆ ಕಾರಣವಾಗುವಂತೆಯೇ ಒಂದು ಸಣ್ಣ ಜಗಳವು ಬೇಗನೆ ತೀವ್ರ ಸಂಘರ್ಷವಾಗಿ ಬೆಳೆಯುತ್ತದೆ. ಇದು ಸಂಬಂಧದಲ್ಲಿ ಹಾನಿಕಾರಕ ಹಾಗೂ ಶಾಶ್ವತ ಪರಿಣಾಮಗಳನ್ನು ಬೀರುತ್ತದೆ. ಸ್ವಯಂ ಸಂಯಮ ಮತ್ತು ಬುದ್ಧಿವಂತಿಕೆಯಿಂದ ವಾದಗಳು ಕೈಮೀರುವ ಮೊದಲೇ ನಿಲ್ಲಿಸುವುದು ಒಳಿತು. ಸಂಘರ್ಷ ಪ್ರಾರಂಭವಾದ ನಂತರ ಅದನ್ನು ಸರಿಪಡಿಸಲು ಪ್ರಯತ್ನಿಸುವ ಬದಲು ಅದನ್ನು ತಡೆಯುವ ಪ್ರಯತ್ನ ಮಾಡುವುದು ಒಳಿತು. ಒಂದು ಸಣ್ಣ ವಾದವನ್ನು ಬೇಗನೆ ಪರಿಹರಿಸದಿದ್ದರೆ ದೊಡ್ಡ ಪ್ರಮಾಣದ ಸಮಸ್ಯೆಯಾಗಬಹುದು. ಒಡೆದ ಅಣೆಕಟ್ಟಿನ ಸೋರಿಕೆಯಾದ ನೀರನ್ನು ಹೇಗೆ ಹಿಂದಕ್ಕೆ ಹಾಕಲಾಗದೋ ಹಾಗೆಯೇ ಗಂಭೀರ ವಾದದಿಂದ ಉಂಟಾಗುವ ಹಾನಿಯನ್ನು ಸರಿಪಡಿಸಲು ಸಾಧ್ಯವಿಲ್ಲ. ಜನರು ತಾಳ್ಮೆ ಮತ್ತು ಸ್ವಯಂ ನಿಯಂತ್ರಣದಿಂದ ನಾಲಿಗೆಯನ್ನು ಹಿಡಿದಿಟ್ಟುಕೊಂಡು ವಿವಾದವು ತೀವ್ರಗೊಳ್ಳುವ ಮೊದಲು ಅದರಿಂದ ದೂರ ಸರಿಯುವುದು ಒಳಿತಲ್ಲವೇ?